ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣೌ ವಂದೇ ಜಗದ್ಗುರುಂ. ಶ್ರೀಕೃಷ್ಣೌ ವಂದೇ ಜಗದ್ಗುರುಂ. ಜೈ ಶ್ರೀ ಕೃಷ್ಣ ಎಲ್ಲರಿಗೂ.
ಶ್ರೀಕೃಷ್ಣನ ಕಥೆಗಳು.
ಮಥುರೆಯಲ್ಲಿ ವಸುದೇವನಿಂದ ಬೀಳ್ಕೊಂಡು ನಂದ ತನ್ನ ಹೆಂಡತಿ ಮತ್ತು ಮಗುವಿನೊಂದಿಗೆ ಪಲ್ಲಕ್ಕಿಯನ್ನು ಏರಿದ. ವಸುದೇವ ಹೇಳಿದ ಮಾತುಗಳನ್ನು ಮಡದಿ ಯಶೋದೆಗೆ ಹೇಳಿದ. ನನಗೆ ನಮ್ಮ ಮಗ ಮತ್ತು ಅವನ ಸೋದರನ ಬಗ್ಗೆ ಕಳವಳ ಮೂಡಿದೆ. ವೃಂದಾವನದ ಬಗ್ಗೆ ವಸುದೇವ ಹೇಳಿದ ಎಚ್ಚರಿಕೆಯ ಮಾತುಗಳಿಗೆ ಕಿವಿಕೊಡಬೇಕು. ನಾವು ಇನ್ನು ಮೇಲೆ ಗೋಕುಲದಲ್ಲೇ ಇರಬೇಕು ಎಂದು. ಅವರು ಗೋಕುಲಕ್ಕೆ ಸುರಕ್ಷಿತವಾಗಿ ತಲುಪಿ ಖುಷಿಪಟ್ಟರು. ಹಸುಗಳು ತಮ್ಮ ಕರುಗಳ ಜೊತೆಗಿದ್ದವು. ಗೋಪಾಲಕರು ಜೊತೆಯಾಗಿ ಆಡುತ್ತಿದ್ದರು. ಆಗ ತಾನೇ ಕಡೆದ ಬೆಣ್ಣೆ ಮತ್ತು ಮೊಸರಿನ ಗಂಧ ಗಾಳಿಯಲ್ಲಿ ಹರಡಿತ್ತು. ಗೋಪಿಯರು ಬಣ್ಣ ಬಣ್ಣದ ಸೀರೆಗಳನ್ನುಟ್ಟು ಕಂಗೊಳಿಸುತ್ತಿದ್ದರು. ಅರಳಿದ ಹೂಗಳ ಪರಿಮಳ ಸುತ್ತೆಲ್ಲ ಹರಡಿತ್ತು. ಗೋಕುಲಕ್ಕೆ ಹಿಂದಿರುಗಿದ ನಂತರ ತಮ್ಮ ಮಕ್ಕಳು ನಕ್ಕು ನಲಿಯುತ್ತಿರುವುದನ್ನು ನೋಡಿ ನಂದ ಮತ್ತು ಯಶೋಧ ಸಂಭ್ರಮಿಸಿದರು. ಕೃಷ್ಣನ ದಿವ್ಯ ಪ್ರಭೆ ಉಜ್ವಲವಾಗಿತ್ತು. ಅವನ ಕಣ್ಣುಗಳು ನಕ್ಷತ್ರಗಳಂತೆ ಫಳಫಳ ಹೊಳೆಯುತ್ತಿದ್ದವು. ಅವನ ಮೋಹಕ ನಗು ಎಲ್ಲರನ್ನೂ ಸೆಳೆಯುತ್ತಿತ್ತು. ಶ್ರೀಕೃಷ್ಣನ ಮಹಾನ್ ಶಕ್ತಿ ಸಾಮರ್ಥ್ಯಗಳು ನಂದ ಮತ್ತು ಯಶೋದೆಯರಿಗಲ್ಲದೆ ಗೋಕುಲದ ಇತರ ಪ್ರಜೆಗಳಿಗೂ ಸದ್ಯದಲ್ಲೇ ಅರಿವಿಗೆ ಬರಲಿದ್ದವು. ಇಂದಿನ ಕತೆ ಮುಗಿಯಿತು. ಮುಂದಿನ ಕಥೆಯೊಂದಿಗೆ ಭೇಟಿಯಾಗುತ್ತೇನೆ. ಧನ್ಯವಾದಗಳು.